ಆ್ಯಕ್ಚುಲಿ ನಿನ್ನೆ ಹಾಸನ್ಗೆ ಹೋಗಿದ್ವಲ್ಲ, ಬೆಳಗ್ಗೆ ಎದ್ದು ಇದು ಮೇಲ್ಗಡೆ ವ್ಯೂ ನೋಡೋಣ ಅಂತ ಹೋಗಿದ್ದೆ. ತುಂಬ ಚೆನ್ನಾಗಿದೆ ಅವ್ರ ಮನೆ ಸುತ್ತಮುತ್ತ ಗ್ರೀನರಿ ಗ್ರೀನರಿ ಅದು. ಹಾಗಾಗಿ ನನಗೆ ಹಾಸನ ತುಂಬ ಇಷ್ಟ. ಹೋಗಬೇಕು, ಅಲ್ಲೆಲ್ಲ ಸುತ್ತಾಡಬೇಕು ಅಂತ. ಮಲೆನಾಡಂದರೆ ಯಾರಿಗಿಷ್ಟ ಇಲ್ಲ ಹೇಳಿ? ನನಗಂತೂ ಸಿಕ್ಕಾಪಟ್ಟೆ ಇಷ್ಟ. ಯಾರ್ಯಾರಿಗಿಷ್ಟ ಅವರೆಲ್ಲ ಕಮೆಂಟ್ ಮಾಡಿ. ಆ್ಯಕ್ಚುಲಿ ಡ್ಯಾಮ್ಗೆ ಹೋಗಬೇಕು ಅಂತ ಪ್ಲ್ಯಾನ್ ಮಾಡ್ಕೊಂಡಿದ್ವಿ. ಹಾಗಾಗಿ ಬೆಳಗ್ಗೆನೇ ಬೇಗ ಎಲ್ಲ ಕೆಲಸ ಮುಗಿಸಿ ಹೊರಡೋಣ ಅಂತ ಬಟ್ಟೆ ತೊಳೆದಿದ್ವಿ. ಬಟ್ಟೆ ಹಾಕೋಕ್ಕೆ ಅಂತ ಬಂದಿದ್ದೆ. ಅಲ್ಲಿಂದ ಫ್ರೆಶಪ್ ಆಗಿ ಎಲ್ಲ ಹೊರಟ್ವಿ. ಯಶುನು ಕರ್ಸ್ಕೊಂಡಿದ್ವಿ ನಾವು. ಅಲ್ಲೇ ಯಶು ಹಾಸ್ಟೆಲಲ್ಲಿರೋದು, ಅವಳನ್ನ ನಮ್ಮ ಮನೆಗೆ ಕರ್ಸ್ಕೊಂಡಿದ್ವಿ ಹೋಗೋಣ ಅಂತ ಪ್ಲ್ಯಾನ್ ಆಗಿತ್ತಲ್ಲ ಅದಕ್ಕೆ. ನಾನು, ನಮ್ಮ ಅಕ್ಕ, ನನ್ನ ಹಸ್ಬೆಂಡ್, ಯಶು 4 ಜನ ಹೋಗಿದ್ವಿ. ಇದೇ ಫಸ್ಟ್ ಟೈಮು ನಾನು ಇಷ್ಟೊಂದು ಜನ ಇರೋದನ್ನ ಆ ಜಾಗದಲ್ಲಿ ನೋಡ್ತಾ ಇರೋದು. ಆ್ಯಕ್ಚುಲಿ ತುಂಬ ಸರ್ತಿ ಹೋಗಿದ್ದೀನಿ, ಜನ ಇರ್ತಿರ್ಲಿಲ್ಲ.
ಅಲ್ಲಿ ಅಷ್ಟು ದೂರದಲ್ಲಿ ಕಾಣಿಸ್ತಿರೋದೇ ಅದು. ಹೆವಿ ಜನ.
ಚೂರ್ ಸೋನೆ ಇರ್ಬೇಕಿತ್ತು, ಒಂಚೂರ್ ಸೋನೆ ಇರ್ಬೇಕು.
ಅಲ್ಲಿಗೆ ಹೋದ್ರೆ ಸ್ಟಾರ್ಟ್ ಆಗುದ್ ಬಾ. ಈಗ ಫುಲ್ ಅಲ್ಲಿ ಬರ್ತಿರೋದು ಇಲ್ಲಿ ಸೋನೆ ಬಂದಂಗ ಆಗ್ತಾ ಇದೆ. ಫುಲ್ ಇಲ್ಲೇನೆ ಎಲ್ಲ ನೆಂದಂಗ ಆಗ್ತಿದೆ ಅಲ್ಲ?
ತಿನ್ನನೆ ಗೋಬಿ ಒಂದ್ ತಿನ್ಬೋದು ಚಳಿಗೆ ಬಿಸಿ ಬಿಸಿಯಾಗ.
ಅಲ್ಲ, ಹೋಗ್ತಾನೆ ಇಲ್ಲಿಂದಾನೆ ನೆನ್ಕೊಂಡು ಹೋಗೋ ತರ ಆಗ್ತೈತಪ್ಪ. ಬರ್ತೈತ ಮಳೆ? ಅಲ್ಲ, ಇಲ್ಲೇ ಸಾಕು ಅನ್ನಂಗ ಆಗ್ತೈತೆ. ಅಲ್ಲಿಗೆ ಹೋಗತ್ರ ನೋಡೋ ಅವಶ್ಯಕತೆನೇ ಇಲ್ಲ. ಸಿಕ್ಕಾಪಟ್ಟೆ ಮಳೆ.
ನೋಡ್ಕೆ ಬಂದ್ವಲ್ಲ.
ಸಿಕ್ಕಾಪಟ್ಟೆ ಚೆನ್ನಾಗೈತೆ.
ಬೋರ್ಗರಿದು ಹರಿತಿದ್ದಾಳೆ, ಸಿಕ್ಕಾಪಟ್ಟೆ ಚೆನ್ನಾಗಿದೆ ಅದು. ಆ ಸೌಂಡು ಕೇಳೋಕ್ಕೆ ಎಷ್ಟೋ ಖುಷಿಯಾಗುತ್ತೆ. ನಾನಂತೂ ವಿಡಿಯೋ ಮಾಡ್ಕೊಂಬಂದ್ಮೇಲೆ ಅದೆಷ್ಟು ಸರ್ತಿ ಸೌಂಡ್ ಕೇಳಿದ್ದೀನೋ. ಆ ನೀರಿನ ಸದ್ದು, ಜನದೆಲ್ಲ ಸೌಂಡು ಮ್ಯೂಟ್ ಆಗುತ್ತೆ, ನೀರಿನ ಮಾತ್ರ ಕೇಳ್ತಿರುತ್ತೆ.
ಇಷ್ಟೊಂದು ಹೈಟ್ ಬರ್ತಿತ್ತು ಯಾವಾಗ್ಲೇ, ಇಷ್ಟೊಂದು ಹೈಟ್ ಬರ್ತಿತ್ತಾ ನಾ ಬಂದಾಗ?
ಆ್ಯಕ್ಚುಲಿ ಈ ವಿಡಿಯೋನೇ ಆ ಕಡೆ ಹಾಕಿದ್ದೀನಿ, ನಮಗೆ ಸೌಂಡ್ ಕೇಳಿಸ್ಕೊಳಕ್ಕೆ ಬಿಡ್ತಿಲ್ವಲ್ಲ ಅಂತ ಅನ್ಕೋಬೇಡಿ, ಕೇಳಿಸ್ಕೊಳ್ಳಿ. ಇವ್ರದ್ದೆಲ್ಲ ಫೋಟೋಶೂಟ್ ಮುಗೀತು, ಫುಲ್ ಒದ್ದೆ ಆಗಿಬಿಟ್ಟಿದ್ದೀವಿ.
ಎಲ್ಲ ಒದ್ದೆ ಆಗ್ತಿದಾರೆ. ಅಂದ್ರೆ ಮಳೆ ನೆಂದಿರೋ ತರ ಎಕ್ಸ್ಪೀರಿಯನ್ಸ್ ಆಗ್ತೈತೆ, ಬಟ್ ಮಳೆ ಅಲ್ಲ, ಆ ನೀರಿನ ಫೋರ್ಸು ಸಿಕ್ಕಾಪಟ್ಟೆ ಚೆನ್ನಾಗಿದೆ. ಬಂದ್ ನೋಡಿ.
ಹಾ, ಈಗ ನಿಮ್ಮ
ಆಕ್ಚುಲಿ ಅಲ್ಲಿ ಎಂಟ್ರಿ ಬರ್ಬೇಕಾದ್ರೆ ಅನ್ಕೊಂಡ್ವಿ ಯಾಕೆ ಎಲ್ರು ನೆಂದಿದ್ದಾರೆ ಅಂತ.
ಯಾಕೆಲ್ಲ
ಹೆವಿ ಅದೇ
ಈ ಗೊರೂರ್ ಡ್ಯಾಮ್ನ ದೃಶ್ಯ ಮನಮೋಹಕ ಹೆಂಗಿತ್ತು?
ಸಿಕ್ಕಾಪಟ್ಟೆ ಚೆನ್ನಾಗೈತೆ.
ಮನಮೋಹಕ ದೃಶ್ಯ.
ನಾನು ಫಸ್ಟ್ ಟೈಮ್ ನೋಡಿರೋದು, ಸಖತ್ ಖುಷಿ ಆಗ್ತದೆ.
ಹಾ, ಬನ್ನಿ ಮೇಡಮ್, ನೀವು ಬನ್ನಿ ಈ ಕಡೆ. ಹಾ, ಹೇಳಿ ಮೇಡಮ್ ನೀವು.
ಸಿಕ್ಕಾಪಟ್ಟೆ ಎಂಜಾಯ್ ಮಾಡಿದ್ವಿ.
ಹೇಳಂಗೆ ಇಲ್ಲ, ಎರಡು ಮಾತು.
ನೋಡಿದ್ರೆ ಗೊತ್ತಾಗ್ತಿದೆ ಫುಲ್ ಒದ್ದೆ ಆಗ್ಬಿಟ್ಟಿದೀವಿ.
ಹಾ ಹಾ.
ತುಂಬಾ ಎಂಜಾಯ್ ಮಾಡಿದ್ವಿ. ಆಮೇಲೆ ಫೋಟೋಸ್ ಎಲ್ಲ ತೆಗೆಸ್ಕೊಂಡ್ವಿ. ಇನ್ನೊಂದು ವಿಷಯ ಏನಂದರೆ, ಮೊಬೈಲ್ ಸೇಫಾಗಿ ಇಟ್ಕೊಳ್ಳಿ. ನನ್ನ ಮೊಬೈಲ್ ಹಾಳಾಗೋಗಿತ್ತು, ಕ್ಯಾಮ್ರಾಗ ನೀರು ಬಿದ್ದು. ತುಂಬ ವ್ಯೂ ಅಂತೂ ಸಿಕ್ಕಾಪಟ್ಟೆ ಚೆನ್ನಾಗಿದೆ. ಯಾರೆಲ್ಲ ಇನ್ನೂ ಹೋಗಿಲ್ಲ ಹೋಗಿ ನೋಡಿ. ಇನ್ನೊಂದು, ಪ್ರಕೃತಿನ ನಾವಂತೂ ಹಾಳು ಮಾಡೋದು ಬೇಡ. ಯಾರು ಪ್ಲಾಸ್ಟಿಕ್ಕು ವೇಸ್ಟೇಜ್ ಎಲ್ಲ ತೊಗೊಂಡೋಗಿ ಎಸಿಬೇಡಿ. ತುಂಬ ನೀಟಾಗಿರೋ ಜಾಗನ ನಾವು ನೀಟಾಗಿಡೋಣ. ನೆಕ್ಸ್ಟ್ ವಿಡಿಯೋದಲ್ಲಿ ಒಂದು ಸೂಪರ್ ಆಗಿರೋ ಪ್ಲೇಸ್ ತೋರಿಸ್ತೀನಿ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ. Love you, bye. Next ವಿಡಿಯೋದಲ್ಲಿ ಸಿಗ್ತೀನಿ.